ಹಲೋ ವಿದ್ಯಾರ್ಥಿ ವೀಕ್ಷಕರೇ, ತಮಗೆಲ್ಲರಿಗೂ ನಮ್ಮ ಚಾನೆಲ್ನಲ್ಲಿ ಸ್ವಾಗತ. ಹಕ್ಕಿ ಹಾರುತ್ತಿದೆ ನೋಡಿದಿರಾ? ಈ ಒಂದು ಕವನದ ಮೊದಲನೇ ಭಾಗದಲ್ಲಿ ನಾವು ಮೂರು ನುಡಿಗಳ ವಿವರಣೆಯನ್ನು ನೋಡಿದ್ದೇವೆ. ಇನ್ನು ನಾಲ್ಕನೇ ನುಡಿಯನ್ನು ನೋಡೋಣ. ರಾಜ್ಯದ ಸಾಮ್ರಾಜ್ಯದ ತೆನೆವೊಕ್ಕಿ, ಮಂಡಲ ಗಿಂಡಲಗಳ ಗಡಮುಕ್ಕಿ, ತೇಲಿಸಿ ಮುಳುಗಿಸಿ ಖಂಡ ಖಂಡಗಳ ಸಾರ್ವಭೌಮರ ನೆತ್ತಿಯ ಕುಕ್ಕಿ, ಹಕ್ಕಿ ಹಾರುತ್ತಿದೆ ನೋಡಿದಿರಾ? ಅಂದರೆ ಈ ಒಂದು ನುಡಿಯಲ್ಲಿ ಇತಿಹಾಸದ ರಾಜ ಮಹಾರಾಜರುಗಳ ಬಗ್ಗೆ ಇಲ್ಲಿ ಬೇಂದ್ರೆಯವರು ಹೇಳ್ತಾ ಇದ್ದಾರೆ. ಏನಂತ? ರಾಜ್ಯದ ಸಾಮ್ರಾಜ್ಯದ ತೆನೆವೊಕ್ಕಿ, ಎಷ್ಟೋ ರಾಜರುಗಳು ಅರಸರುಗಳು ರಾಜ್ಯಗಳನ್ನು ಸಾಮ್ರಾಜ್ಯಗಳನ್ನು ಗೆದ್ಕೊಂಡು ಆಳ್ವಿಕೆ ಮಾಡಿದ್ದಾರೆ. ಮಂಡಲ ಗಿಂಡಲಗಳ ಗಡಮುಕ್ಕಿ, ಎಷ್ಟೋ ದೊಡ್ಡ ಸಣ್ಣ ಪ್ರಾಂತಗಳನ್ನು ಮಂಡಲಗಳನ್ನು ಗಡಿ ಪ್ರದೇಶಗಳನ್ನು ಮುಕ್ಕಿ ದಾಳಿ ಮಾಡಿ ಅವುಗಳ ಮೇಲೆ ತನ್ನ ಪ್ರಭುತ್ವವನ್ನು ಮಾಡಿದ್ದಾರೆ. ತೇಲಿಸಿ ಮುಳುಗಿಸಿ ಖಂಡ ಖಂಡಗಳ, ಎಷ್ಟೋ ಖಂಡಗಳನ್ನು ಗೆದ್ಕೊಂಡಿದ್ದಾರೆ ಮತ್ತು ತನ್ನ ಖಂಡಗಳನ್ನು ಸೋತಿದ್ದಾರೆ. ತೇಲಿಸಿ ಮುಳುಗಿಸಿ ಅಂತಂದರೆ ಅವರು ಮೆರೆದಿದ್ದು ತೇಲಿಸಿ ಅನ್ನೋ ಹಾಗೆ, ಮುಳುಗಿಸಿ ಅಂತಂತಂದರೆ ಸೋತ ಹಾಗೆ. ಹಾಗೆ ಸಾರ್ವಭೌಮರ ನೆತ್ತಿಯ ಕುಕ್ಕಿ, ಇಂಥ ಎಷ್ಟೋ ರಾಜ ಮಹಾರಾಜರುಗಳು ಸಾರ್ವಭೌಮರು, ಸಾರ್ವಭೌಮ ಅಂತಂದರೆ ಬಹಳಷ್ಟು ಪ್ರದೇಶಗಳ ಮೇಲೆ ಆಳ್ವಿಕೆ ಮಾಡಿದಂತಹ ದೊಡ್ಡ ರಾಜ ಮಹಾರಾಜರುಗಳ ನೆತ್ತಿಯೂ ಕೂಡ ಇಲ್ಲಿ ಹಕ್ಕಿ ಕುಕ್ಕಿದೆ. ಸಮಯ ಅನ್ನೋದು ಅವರಿಗಾಗಿಯೂ ಒಂದು ದಿವಸ ಅಂತ್ಯವಾಗಿದೆ ಅಂತಂದರೆ ಮೃತ್ಯು ಅವರು ಕಂಡಿದ್ದಾರೆ. ಹಕ್ಕಿ ಹಾರುತ್ತಿದೆ ನೋಡಿದಿರಾ? ಐದನೇ ನುಡಿ, ಯುಗ ಯುಗಗಳ ಹಣೆ ಬರಹವ ಬರಸಿ, ಮನ್ವಂತರಗಳ ಭಾಗ್ಯವ ತರಿಸಿ, ರೆಕ್ಕೆಯ ಬೀಸುತ್ತ ಚೇತನಗೊಳಿಸಿ, ಹೊಸಗಾಲದ ಹಸು ಮಕ್ಕಳ ಹರಸಿ, ಹಕ್ಕಿ ಹಾರುತ್ತಿದೆ ನೋಡಿದಿರಾ? ಹೀಗೆ ಸಮಯ ಅನ್ನೋದು ಎಲ್ಲರಿಗಾಗಿ ಒಂದೇ ರೀತಿ ಇರುವುದಿಲ್ಲ. ಯುಗ ಯುಗಗಳ ಹಣೆ ಬರಹ ವರಸಿ, ಮನ್ವಂತರಗಳ ಭಾಗ್ಯವ ತೆರೆಸಿ ಅಂತಂದರೆ ಇಲ್ಲಿ ಈ ಸಮಯ ಅನ್ನೋದು ಎಷ್ಟೋ ಜನರ ಜೀವನದಲ್ಲಿ ಬದಲಾವಣೆ ಕೂಡ ತಂದಿದೆ. ಶ್ರೀಮಂತರು ಬಡವರಾಗಿದ್ದಾರೆ, ಬಡವರು ಶ್ರೀಮಂತರಾಗಿದ್ದಾರೆ, ಕಂಗಾಲಾದವರು ಒಳ್ಳೆಯ ದಿನ ಸಮಯವನ್ನು ಕಂಡಿದ್ದಾರೆ, ಒಳ್ಳೆಯ ಸಮಯದಲ್ಲಿ ಮೆರೆಯೋರು ಕೆಟ್ಟ ಸಮಯವನ್ನು ಕಂಡಿದ್ದಾರೆ. ಅಂದರೆ ಬದಲಾವಣೆ ಆಗಿದೆ. ಮನ್ವಂತರ ಅಂತಂದರೆ ಬದಲಾವಣೆ. ಭಾಗ್ಯವ ತೆರೆಸಿ, ಎಷ್ಟೋ ಜನರ ಕೆಟ್ಟ ಭಾಗ್ಯವನ್ನು ಒಳ್ಳೆಯ ಭಾಗ್ಯವನ್ನಾಗಿ ಮಾಡಿದೆ ಈ ಸಮಯ. ರೆಕ್ಕೆಯ ಬೀಸುತ್ತ ಚೇತನಗೊಳಿಸಿ, ಹೀಗೆ ಈ ಸಮಯ ಅನ್ನೋದು ಹೊಸಗಾಲದ ಹಸು ಮಕ್ಕಳನ್ನು ಹೊಸ ಚೇತನದಿಂದ ಅವರನ್ನು ಹರಿಸಿದೆ. ಅಂದರೆ ಅವರನ್ನು ಆಶೀರ್ವದಿಸಿದೆ. ಹೊಸ ಯುಗದ ಮಕ್ಕಳಿಗೆ, ಮುಂದೆ ಬರುವ ಭವಿಷ್ಯದ ಮಕ್ಕಳಿಗಾಗಿ ಸಮಯ ಅನ್ನೋದು ಆಶೀರ್ವದಿಸಿದೆ. ಹೀಗೆ ಹಕ್ಕಿ ಹಾರುತ್ತಿದೆ nodidira, ಆ ಹಸು ಮಕ್ಕಳಿಗೋಸ್ಕರ ಹೊಸ ಚೇತನವನ್ನು ಕೊಟ್ಟಿದೆ ಮತ್ತು ಹಿಂದಿನ ಸಮಯ ಮುಗಿದ ಜನರನ್ನು ಸಮಯ ಮುಕ್ತಾಯನೂ ಮಾಡಿದೆ. ಹೀಗೆ ಇನ್ನು ಮೂರನೇ ನುಡಿಯಲ್ಲಿ ಮುಂದಿನ ನುಡಿಯಲ್ಲಿ ನೋಡೋಣ. ಬೆಳ್ಳಿಯ ಹಳ್ಳಿಯ ಮೇರೆಯ ಮೀರಿ, ತಿಂಗಳ ನೂರಿನ ನೀರನ್ನು ಹೀರಿ, ಆಡಲು ಹಾಡಲು ತಾ ಹಾರಾಡಲು ಮಂಗಳ ಲೋಕದ ಅಂಗಳಕ್ಕೇರಿ, ಹಕ್ಕಿ ಹಾರುತ್ತಿದೆ nodidira. ಹೀಗೆ ಈಗ ಜನರು, ನವಯುಗದ ಜನರು ತಂತ್ರಜ್ಞಾನದ ಯುಗದಲ್ಲಿ ಏನೇನೋ ಸಾಧನೆ ಮಾಡ್ತಾ ಇದ್ದಾರೆ. ಭೂಮಿಯ ಮೇಲೆ ತನ್ನ ಸಾಧನೆಯನ್ನು ಮುಗಿಸಿ ಇನ್ನು ಭೂಮಿ ಬಿಟ್ಟು ಬೇರೆ ಗ್ರಹಗಳಲ್ಲಿ ಸಾಧನೆ ಮಾಡ್ತಾ ಇದ್ದಾರೆ, ಮಾಡಬೇಕು ಅಂತ ಇಲ್ಲಿ ಬೇಂದ್ರೆಯವರು ಈ ಒಂದು ನುಡಿಯಲ್ಲಿ ಹೇಳಿದ್ದಾರೆ. ಬೆಳ್ಳಿಯ ಹಳ್ಳಿಯ ಮೇರೆ ಮೀರಿ ಅಂತಂದರೆ ಇಲ್ಲಿ ಬೆಳ್ಳಿಯ ಹಳ್ಳಿ ಅಂದರೆ ಹೊಳೆಯುವಂತಹ, ಬೆಳಿಗ್ಗೆ ಬರುವಂತಹ ಹೊಳೆಯುವಂತಹ ಗ್ರಹ ಶುಕ್ರ ಗ್ರಹದ ಬಗ್ಗೆ ಹೇಳ್ತಾ ಇದ್ದಾರೆ. ಈ ಶುಕ್ರ ಗ್ರಹದ ಮೇರೆಯನ್ನು ಮೀರಿ ನೀವು ಅಲ್ಲಿ ಹೋಗಿ, ಅಲ್ಲಿ ತನಕ ನೀವು ಹೋಗಿ ಸಾಧನೆಯನ್ನು ಮಾಡಿ. ತಿಂಗಳಿನೂರಿನ ನೀರನ್ನು ಹೀರಿ ಚಂದ್ರಲೋಕಕ್ಕೆ ಎಷ್ಟೋ ಜನ ಹೋಗ್ತಾ ಇದ್ದಾರೆ. ನೀವು ಕೂಡ ಅಲ್ಲಿ ಹೋಗೋಕ್ಕೆ ಪ್ರಯತ್ನ ಮಾಡಿ. ಅಲ್ಲಿನ ವಾತಾವರಣದ ಬಗ್ಗೆ ನೀವು ಸಂಶೋಧನೆ ಮಾಡಿ. ಆಡಲು ಹಾಡಲು ತಾ ಹಾರಾಡಲು ಮಂಗಳ ಲೋಕದ ಅಂಗಳಕ್ಕೇರಿ. ಈ ಭೂಮಿ ಮೇಲಂತೂ ಎಲ್ಲ ಸಾಧನೆಯನ್ನು ಮಾಡಿದ್ದೀರಾ, ಅನ್ವೇಷಣೆಯನ್ನು ಮಾಡಿದ್ದೀರಾ. ಈಗ ಮಂಗಳ ಗ್ರಹದಲ್ಲಿ ಹೋಗಿ ಕೂಡ ಅಲ್ಲಿ ಜಲ ಬೆಳವಣಿಗೆ ಆಗಬಹುದಾ, ಅದು ನೀವು ಕೂಡ ಅಲ್ಲಿ ಹೋಗಿ ಸಾಧನೆಯನ್ನು ಮಾಡಿರಿ, ಅನ್ವೇಷಣೆಯನ್ನು ಮಾಡಿರಿ ಅಂತ ಇಲ್ಲಿ ಬೇಂದ್ರೆಯವರು ಹೇಳ್ತಾ ಇದ್ದಾರೆ. ಹಕ್ಕಿ ಹಾರುತ್ತಿದೆ nodidira. ಈ ಸಮಯ ಅಂತೂ ಮುಗಿತಾನೇ ಇದೆ, ಆದರೆ ನೀವು ಈ ಮುಗಿಯುವ ಸಮಯದಲ್ಲಿ ಈ ಎಲ್ಲ ಸಾಧನೆಗಳನ್ನು ಮಾಡಬೇಕು ಅಂತ ತುಂಬ ಸುಂದರವಾಗಿ ಬೇಂದ್ರೆಯವರು ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಕಡೆ ನುಡಿ. ಮುಟ್ಟಿದೆ ದಿಗ್ಮಂಡಲಗಳ ಅಂಚ, ಆಚೆಗೆ ಚಾಚಿದೆ ತನ್ನಯ ಚುಂಚ, ಬ್ರಹ್ಮಾಂಡಗಳನ್ನು ಒಡೆಯಲು ಎಂದೋ ಬಲ್ಲರು ಯಾರ ಹಾಕಿದ ಹೊಂಚ, ಹಕ್ಕಿ ಹಾರುತ್ತಿದೆ nodidira. ಮುಟ್ಟಿದೆ ದಿಗ್ಮಂಡಲಗಳ ಅಂಚ, ಈ ಮುಗಿಲಿನ ಅಂತ್ಯ ಎಲ್ಲಿದೆ ಇದು ಕೂಡ ನೀವು ಗುರುತು ಮಾಡಿ. ದಿಗ್ಮಂಡಲ ದೆಸೆಗಳನ್ನು, ಎಲ್ಲ ಮಂಡಲಗಳ ದಿಗ್ಮಂಡಲಗಳ ಅಂಚ, ಅಂಚ ಅಂತಂದರೆ ಕೊನೆ, ಅಲ್ಲಿ ತನಕ ನೀವು ಹೋಗಿ. ಆಚೆಗೆ ಚಾಚಿದೆ ತನ್ನಯ ಚುಂಚ, ಈ ಹಕ್ಕಿ ಅನ್ನುವ ತನ್ನ ಕೊಕ್ಕೆಯನ್ನು ಎಲ್ಲಿ ತನಕ ಚಾಚಿದೆ? ಈ ಸಮಯ ಅನ್ನೋದು ದಿಗ್ಮಂಡಲಗಳ ಅಂಚ, ಈ ಮುಗಿಲಿನ ಅಂತ್ಯ ಎಲ್ಲ ದಿಕ್ಕುಗಳಲ್ಲಿ ತನ್ನ ಚುಂಚವನ್ನು ಚಾಚಿದೆ ಅಂತಂದರೆ ಜನರು ಈಗ ಸಾಧನೆ ಅಲ್ಲಿವರೆಗೂ ಮಾಡ್ತಾ ಇದ್ದಾರೆ. ನೀವು ಮಾಡಿ. ಮತ್ತು ಬ್ರಹ್ಮಾಂಡಗಳನ್ನು ಒಡೆಯಲು ಎಂದು ಬ್ರಹ್ಮಾಂಡದ ರಹಸ್ಯ ಏನದ? ಮುಗಿಲಿನ ಕೆಳಗಿನ ಎಲ್ಲ ಸಾಧನೆಗಳನ್ನು, ಸಂಶೋಧನೆಗಳನ್ನು ಮಾಡಿ ನೀವು ಅರ್ಥ ಮಾಡ್ಕೊಳ್ತಾ ಇದ್ದೀರಾ. ಆದರೆ ಈ ಬ್ರಹ್ಮಾಂಡ ಮುಗಿಲಿನ ಮೇಲೆ ಏನಿದೆ? ಬ್ರಹ್ಮಾಂಡವನ್ನು ಒಡೆದು ನೀವು ಅಲ್ಲಿ ಕೂಡ ಸಂಶೋಧನೆ ಮಾಡಿ ಅದನ್ನು ಕೂಡ ನೀವು ತಿಳಿಯಲು ಪ್ರಯತ್ನ ಮಾಡಿರಿ ಅಂತ ಇಲ್ಲಿ ಬೇಂದ್ರೆಯವರು ಹೇಳ್ತಾ ಇದ್ದಾರೆ. ಬಲ್ಲರು ಯಾರ ಹಾಕಿದ ಚುಂಚ ಹಕ್ಕಿ ಹಾರುತ್ತಿದೆ ನೋಡಿದಿರಾ? ಅದಕ್ಕಾಗಿ ನೀವು ಕೂಡ ಈ ಮಂಡಲದ ಬ್ರಹ್ಮಾಂಡದ ರಹಸ್ಯವನ್ನು ನೀವು ಕೂಡ ಗುರುತು ಮಾಡಿ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ ಬೇಂದ್ರೆಯವರು. ಈ ಒಂದು ಸಮಯ ಅನ್ನೋ ಒಂದು ಹಕ್ಕಿ ಇರುವ ತನಕ ಈ ಎಲ್ಲ ಸಾಧನೆಗಳನ್ನು ನೀವು ಮಾಡಿ ಎಂದು ಇಲ್ಲಿ ಹೇಳ್ತಾ ಇದ್ದಾರೆ. ಧನ್ಯವಾದಗಳು.